ರಂಜಾನ್ ಹಬ್ಬಕ್ಕೆ ಕೆಲ ದಿನಗಳು ಮಾತ್ರ ಬಾಕಿ ಇದೆ. ಬಿಹಾರ ಚುನಾವಣೆಯೂ ಸಮೀಪಿಸುತ್ತಿದೆ. ಈ ನಡುವೆ ಬಿಜೆಪಿಯು ಹೊಸ ಯೋಜನೆ ಪರಿಚಯಿಸಿದ್ದು ಇದಕ್ಕೆ ಚಾಲನೆಯನ್ನೂ ಕೊಟ್ಟಿದೆ. ಮುಸ್ಲಿಂ ಮತದಾರರ ಮೇಲೆ ಕಣ್ಣಿಟ್ಟಿರುವ ಬಿಜೆಪಿಯು ರಂಜಾನ್ ಹಬ್ಬಕ್ಕೆ ವಿಶೇಷ ಕೊಡುಗೆ ನೀಡಿ ತನ್ನತ್ತ ಸೆಳೆಯಲು ತಂತ್ರಗಾರಿಕೆ ರೂಪಿಸಿದೆ. ಬಿಜೆಪಿಯು ಸೌಗತ್-ಎ-ಮೋದಿ ಯೋಜನೆ ಪ್ರಾರಂಭಿಸಿದೆ. ಇದು ಮೂವತ್ತೆರಡು ಲಕ್ಷ ಹಿಂದುಳಿದ ಮುಸ್ಲಿಮರಿಗೆ ಪ್ರಯೋಜನ ನೀಡಲಿದೆ. ಈದ್ ಆಚರಿಸಲು ವಿಶೇಷ ಕಿಟ್ಗಳನ್ನು ರೆಡಿ ಮಾಡಿದೆ. ಮೂವತ್ತೆರಡು ಸಾವಿರ ಬಿಜೆಪಿ ಕಾರ್ಯಕರ್ತರು ಮೂವತ್ತೆರಡು ಮಸೀದಿಗಳಿಗೆ ವಿಶೇಷ ಕಿಟ್ಗಳನ್ನು ತಲುಪಿಸಲಿದ್ದಾರೆ. ಕಿಟ್ಗಳಲ್ಲಿ ಆಹಾರ, ಬಟ್ಟೆ, ಸೇವಂತಿಗೆ, ಒಣಹಣ್ಣುಗಳು ಸೇರಿವೆ. ಒಂದು ಕಿಟ್ಗೆ ತಲಾ ಐನೂರರಿಂದ ಆರುನೂರು ರೂಪಾಯಿ ವೆಚ್ಚ ಆಗುತ್ತದೆ. ಗುಡ್ ಫ್ರೈಡೆ ಮತ್ತು ನೌರುಜ್ನಂತಹ ಅಲ್ಪಸಂಖ್ಯಾತರಿಗೆ ಇತರ ಹಬ್ಬಗಳಲ್ಲಿಯೂ ಈ ಗಿಫ್ಟ್ ನೀಡುವುದು ಮುಂದುವರಿಯಲಿದೆ. ಈದ್ಗೆ ಮುಂಚಿತವಾಗಿ ಆರ್ಥಿಕವಾಗಿ ದುರ್ಬಲರಾಗಿರುವ ಮುಸ್ಲಿಂ ಕುಟುಂಬಗಳಿಗಾಗಿ ಬಿಜೆಪಿ ರಾಷ್ಟ್ರವ್ಯಾಪಿ ಸಂಪರ್ಕ ಕಾರ್ಯಕ್ರಮ ಆರಂಭಿಸಿದೆ. ಈ ವರ್ಷದ ಕೊನೆಯಲ್ಲಿ ನಡೆಯಲಿರುವ ಬಿಹಾರ ವಿಧಾನಸಭಾ ಚುನಾವಣೆಗೆ ಮುನ್ನ ಸಮುದಾಯದಿಂದ ಬೆಂಬಲ ಪಡೆಯುವ ಪ್ರಯತ್ನವಾಗಿದೆ ಎಂದೇ ವಿಶ್ಲೇಷಿಸಲಾಗುತ್ತಿದೆ. ಬಿಜೆಪಿ ಮುಖ್ಯಸ್ಥ ಜೆಪಿ ನಡ್ಡಾ ಅವರ ಮಾರ್ಗದರ್ಶನದಲ್ಲಿ ಆಗ್ನೇಯ ದೆಹಲಿಯ ನಿಜಾಮುದ್ದೀನ್ನಿಂದ ಚಾಲನೆ ನೀಡಲಾಗಿದೆ. ಆಹಾರ ಪದಾರ್ಥಗಳ ಜೊತೆಗೆ ಕಿಟ್ಗಳಲ್ಲಿ ಬಟ್ಟೆ, ವರ್ಮಿಸೆಲ್ಲಿ, ಖರ್ಜೂರ, ಒಣಹಣ್ಣುಗಳು ಮತ್ತು ಸಕ್ಕರೆ ಸೇರಿವೆ. ಮಹಿಳೆಯರ ಕಿಟ್ಗಳು ಸೂಟ್ಗಳಿಗೆ ಬಟ್ಟೆಯನ್ನು ಒಳಗೊಂಡಿರುತ್ತದೆ. ಆದರೆ ಪುರುಷರ ಕಿಟ್ಗಳಲ್ಲಿ ಕುರ್ತಾ ಪೈಜಾಮಗಳನ್ನು ಕೊಡಲಾಗುತ್ತದೆ. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷ ಜಮಾಲ್ ಸಿದ್ದಿಕಿ ಈ ಬಗ್ಗೆ ಮಾಹಿತಿ ನೀಡಿದ್ದು, ಮುಂದಿನ ತಿಂಗಳು ಸೌಗತ್-ಎ-ಮೋದಿ ಕಾರ್ಯಕ್ರಮದ ಅಡಿಯಲ್ಲಿ ಇತರ ಅಲ್ಪಸಂಖ್ಯಾತ ಸಮುದಾಯಗಳ ಆರ್ಥಿಕವಾಗಿ ದುರ್ಬಲ ಸದಸ್ಯರಿಗೆ ಅವರ ಹಬ್ಬಗಳಲ್ಲಿ ಸಮಯದಲ್ಲಿ ಇದೇ ರೀತಿಯ ಕಿಟ್ಗಳನ್ನು ವಿತರಿಸಲಾಗುವುದು ಎಂದು ಹೇಳಿದರು.